Comedy ನಟ Mukaleppa ಈಗ ತುಂಬಾನೇ ಖುಷಿಯಾಗಿದ್ದಾರೆ. ಈಗ ಎಲ್ಲವೂ ಕೂಡ ತಣ್ಣಗಾಗಿದೆ. ಮನೆಯಲ್ಲಿ ಮಾತನಾಡಿಸ್ತಾ ಇದ್ದಾರೆ, ಮನೆಗೆ ಹೋಗಿ ಬರುವುದು ಕೂಡ ಆಗ್ತಾ ಇದೆ. ಜೊತೆಗೆ ಶೂಟಿಂಗ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. Comedy ವಿಡಿಯೋಸ್ಗಳ ಮೂಲಕ Mukaleppa ಎಲ್ಲಾ ಕಡೆ ಮನೆ ಮಾತಾಗಿದ್ರು. ಎಲ್ಲರಿಗೂ ಕೂಡ ಇಷ್ಟವಾದಂತಹ ವ್ಯಕ್ತಿ Mukaleppa. ಜನರಿಗೆ ಒಂದು ಅಚ್ಚುಮೆಚ್ಚಿನ Comedy ನಟ ಅಂತ ಹೇಳ್ಬೋದು. ಸಾಕಷ್ಟು Comedy ಸ್ಕಿಟ್ ವಿಡಿಯೋಸ್ ಗಳನ್ನೆಲ್ಲ ಮಾಡ್ತಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಇವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಧಾರವಾಡ ಭಾಗ, Hubballi ಭಾಗ ಇವರಿಗೆ ತುಂಬಾ ಜನ ಕೂಡ ಫಾಲೋ ಮಾಡ್ತಾರೆ. ಅದೇ ರೀತಿಯ ಒಂದು ವಿವಾದದಲ್ಲಿ ಇಬ್ಬರು ಕೂಡ ಸಿಲುಕಿರ್ತಾರೆ. ಆದ್ರೆ ಎಲ್ಲವೂ ಕೂಡ ಕ್ಲಿಯರ್ ಆಯ್ತು. Mukaleppa ಗಾಯತ್ರಿ ಎಂದಿನಂತೆ ಮೊದಲಿನಂತೆ ಇನ್ನಷ್ಟು ಚೆನ್ನಾಗಿ ಉತ್ಸಾಹದಿಂದ ವಿಡಿಯೋಸ್ ಗಳನ್ನ ಮಾಡೋಕೆ ಶುರು ಮಾಡಿದ್ದಾರೆ. Mukaleppa ಮತ್ತೆ ಗಾಯತ್ರಿ ಅವರ Comedy ವಿಡಿಯೋಸ್ಗಳು ನಿಮ್ಗೂ ಕೂಡ ಇಷ್ಟ ಆಗುತ್ತಾ? ನೀವು ಕೂಡ ಇವರ ಅಭಿಮಾನಿನ? ನೀವು ಕೂಡ ಇವರ Comedy ವಿಡಿಯೋಸ್ ಗಳನ್ನ ನೋಡ್ತೀರಾ, ಶೇರ್ ಮಾಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ. Mukaleppa ಅವರ Comedy ವಿಡಿಯೋಸ್ ಈಗ ಹೆಚ್ಚು ಮನೋರಂಜನೆಯು ಕೂಡ ಸಿಗ್ತಾ ಇದೆ. ಪ್ರತಿ ಒಂದು ವಾರಕ್ಕೂ ಕೂಡ ಒಂದು ಅಥವಾ ಎರಡು Comedy ವಿಡಿಯೋಸ್ ಗಳನ್ನ ರಿಲೀಸ್ ಮಾಡ್ತಾರೆ, ಮತ್ತೆ ಶಾರ್ಟ್ಸ್ ಗಳನ್ನ ಮಾಡ್ತಾರೆ, ಚೆನ್ನಾಗಿ Comedy ಮಾಡ್ತಾರೆ. ಜನತೆಗೆ ಈ ಒಂದು ಜೋಡಿಯು ಕೂಡ ಇಷ್ಟ ಆಗಿದೆ. ಮುಂಚೆಂದು ಕೂಡ ಇವರು ಪರಿಚಯವಾದರು, ಸ್ನೇಹಿತವಾಗಿದ್ರು. ಆದ್ರೆ ಇತ್ತೀಚೆಗೆ ಇವರು ಮದುವೆನ ಸಹ ಮಾಡ್ಕೋತಾರೆ. ಈಗ ದಂಪತಿಗಳಿಗೆ ಒಟ್ಟಿಗೆ ನಡೆಸ್ತಾ ಇದ್ದಾರೆ. ಗಂಡ ಹೆಂಡತಿಯ ಒಂದು ಪಾತ್ರವನ್ನು ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಒಂದು Comedy ಭರಿತ ಆ ಜನರನ್ನ ನಗಿಸುವಂತ ಒಂದು ಪ್ರಯತ್ನ, ಆ, ನಿಮ್ಮ ಆಶೀರ್ವಾದದಿಂದ ನಾವೀಗ ಚೆನ್ನಾಗಿದ್ದೀವಿ ಅನ್ನುವಂತ ಒಂದು ಮಾತನ್ನ ತಿಳಿಸಿದ್ದಾರೆ Comedy ನಟ Mukaleppa ಮತ್ತೆ ಗಾಯತ್ರಿ ಅವರು.